ವೇದಿಕೆ ಮೇಲೆ ಇರುವಂತಹ ಗೌರವಾನ್ವಿತ ಪ್ರಧಾನ ಮತ್ತು ಜಿಲ್ಲಾ ನ್ಯಾಯಾಧೀಶರಾದಂಥ ಮಂಜುನಾಥ್ ಸರ್ ಅವರೇ ಹಾಗೂ ಒಂದನೇ ಜಿಲ್ಲಾ ಮತ್ತು ಅಪ ಒಂದನೇ ಅಪರ ಮತ್ತು ಜಿಲ್ಲಾ ನ್ಯಾಯಾಧೀಶರಾದಂಥ ಜಯಶ್ರೀ ಮೇಡಮ್ ಅವರೇ ಹಾಗೂ ಎರಡನೇ ಜಿಲ್ಲಾ ನ್ಯಾಯಾಧೀಶರ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ರಾಮಲಿಂಗೇಗೌಡರವರೇ ಮತ್ತು ಪೋಕ್ಸೋ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಪ್ರಸಾದ್ ಸಾಹೇಬ್ರೆ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಈಗ ನಿರ್ಗಮವಾಗುವಂಥ ಅಧ್ಯಕ್ಷರಾದಂಥ ಗೌರವಾನ್ವಿತ ಮುನೇಗೌಡರವರೇ ಮತ್ತು ಕಾರ್ಯದರ್ಶಿಗಳೇ ಹಾಗೂ ಈಗ ಹೊಸದಾಗಿ ಆಯ್ಕೆಯಾಗಿರುವಂತಹ ಪ್ರಧಾನ ಕಾರ್ಯದರ್ಶಿ ನಿಯೋಜಕ ವೃಂದದವರೇ ಮತ್ತು ಮಾಧ್ಯಮ ವರ್ಗದವರೇ ಹಾಗೂ ನನ್ನ ಆತ್ಮೀಯ ಗೌರವಾನ್ವಿತ ವಕೀಲ ಮಿತ್ರರೇ, ಇವತ್ತು ಪದಗ್ರಹಣ ಮಾಡುವಂಥ ಸುಸಂದರ್ಭ. ತಾವೆಲ್ಲ ಕೂಡ ಈ ನಮಗೇನು ಆಶೀರ್ವಾದ ಕೊಟ್ಟಿದ್ದೀರಿ, ಎಲ್ಲರೂ ಕೂಡ ಈ ಈ ಒಂದು ಚುನಾವಣೆಯಲ್ಲಿ ನಮಗೆ ಕೆಲವೊಂದು ಅಭ್ಯರ್ಥಿಗಳು ಏನು ಡಿಫೀಟ್ ಆಗಿರ್ಬೋದು ಅಥವಾ ಜಯ ಗಳಿಸಿರ್ಬೋದು, ಆದರೂ ಕೂಡ ಇಲ್ಲಿ ನಾವು ಯಾವುದೂ ಕೂಡ ತಾರತಮ್ಯ ಹೊಂದಿರಬಾರ್ದು. ಆ ಎಲ್ಲ ಚುನಾವಣೆ ಏನು ನಡೆಯುತ್ತೋ ಇಪ್ಪತ್ತನೇ ತಾರೀಕು ಅವತ್ತಿಗೆ ನಾವು ಅದನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಂದಾಗಿ ನಮಗೆ ಏನು ನೀವು ಆಶೀರ್ವಾದ ಮಾಡಿದ್ದೀರೋ ಆ ಈ ಎಲ್ಲ ಪದಾಧಿಕಾರಿಗಳೊಂದಿಗೆ ನನ್ನೊಂದಿಗೆ ನಾವೆಲ್ಲ ಕೂಡ ಈ ಸಂಘದ ಎಲ್ಲ ಸದಸ್ಯರುಗಳು, ಗೌರವಾನ್ವಿತ ನ್ಯಾಯ ನ್ಯಾಯವಾದಿಗಳು ಎಲ್ಲರೂ ಕೂಡ ನಮಗೆ ಒಂದಾಗಿ ಕೆಲಸ ಮಾಡಲು ಸಹಕರಿಸಬೇಕು. ಇಲ್ಲಿ ಈಗಾಗಲೇ ನಮ್ಮ ಕೋರ್ಟ್ ಆವರಣದಲ್ಲಿ ಏನೆಲ್ಲ ತೊಂದರೆಗಳಿದೆ ಅದರ ಬಗ್ಗೆ ಕೂಡ ಈ ನಾವು ಏನು ನಾವು ಚುನಾಯಿತ ಆಗಿ ಬಂದಿದ್ದೀವೋ ಪದಾಧಿಕಾರಿಗಳು ಎಲ್ಲರೂ ಕೂಡ ನಾವು ಅದ್ರ ಬಗ್ಗೆ ಗಮನ ಹರಿಸಿ ಆ ಒಂದು ತೊಂದರೆಗಳನ್ನು ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸ್ತೀವಿ. ಮತ್ತೆ ಮುಖ್ಯವಾಗಿ ನಮಗೆ ಬಾರ್ ಅಂಡ್ ಬೆಂಚ್ ಇವೆರಡೂ ಕೂಡ ನಮ್ಮ ಅವಧಿನಲ್ಲಿ ಸಾಮರಸ್ಯವನ್ನು ನಾವು ಕಾದ್ಕೊಂಡು ಹೋಗ್ಬೇಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಹೇಳ್ ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂದರೆ, ಇಲ್ಲಿ ನಾವೆಲ್ಲ ನ್ಯಾಯವಾದಿಗಳು ಏನು ನಾವು ವಕೀಲ ವೃಂದ ಇದೀರೋ ಎಲ್ಲರೂ ಕೂಡ ಗ್ರಾಮೀಣ ಭಾಗದಿಂದ ಬಂದಂತಹ ಹೆಚ್ಚು ವಕೀಲರಿದ್ದೀರಿ. ಈ ನಾವೆಲ್ಲ ವ್ಯವಸಾಯ ಬಂದಂತ ಹೆಚ್ಚು ವಕೀಲರು ಇರೋದು. ಆ ವ್ಯವಸಾಯನ ಬಿಟ್ಟು ಈ ನ್ಯಾಯಾಲಯದ ಕೃಷಿಗೆ ನಾವೆಲ್ಲ ಅವಲಂಬನೆ ಆಗಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಗೌರವಾನ್ವಿತ ನ್ಯಾಯಾಧೀಶರುಗಳಿಗೆ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಸಾಕಷ್ಟು ಏನು ಮೊದಲು ಅವ್ರು ಯಾವುದೇ ಒಂದು ಪಿಟಿಷನ್ ಹಾಕಿದಾಗ ಆದಷ್ಟು ರಿಲೀಫ್ ಅನ್ನ ಕೊಡುವಂತ ಪ್ರಯತ್ನ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇದು ಇದನ್ನೇ ಕೃಷಿ, ಇದನ್ನೇ ಜೀವನ ಅಂತ ಅವಲಂಬನೆ ಆಗಿರ್ತದೆ. ತಾವುಗಳು ಕೂಡ ಗೌರವಾನ್ವಿತ ನ್ಯಾಯಾಧೀಶರುಗಳು ವಕೀಲರಾಗಿ ಸೇವೆ ಮಾಡಿ ಮತ್ತೆ ಪದೋನ್ನತಿಯಾಗಿ ನ್ಯಾಯಾಧೀಶರಾಗಿ ಆಯ್ಕೆಯಾಗಿ ಬಂದಿರ್ತೀರಿ. ಅದರ ಕಷ್ಟ ಸುಖಗಳೆಲ್ಲ ಕೂಡ ತಮಗೂ ಗೊತ್ತಿರೋಂಥದ್ದೇ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಎಲ್ಲರ ಜೀವನನೂ ಕೂಡ ಈ ಒಂದು ನ್ಯಾಯಾಲಯದ ಕೃಷಿನಲ್ಲೇ ಅವಲಂಬನೆ ಆಗಿರ್ತದೆ. ಅದೆಲ್ಲ ಕೂಡ ಆ ಬದುಕು ಬಂಗಾರ ಆಗ್ಬೇಕು ಅಂದ್ರೆ ಅಥವಾ ಹಸುನ ಆಗ್ಬೇಕು ಅಂದ್ರೆ ತಮ್ಮಲ್ಲಿ ಕೂಡ ಒಂದು ಪರಿಹಾರದ ಕಾರ್ಯ ಇರುತ್ತೆ. ನಾವೇನ್ ನ್ಯಾಯ ಕಾನೂನನ್ನ ಬಿಟ್ಟು ತಾವು ಆದೇಶಗಳು ಕೊಡಿ ಅಂತ ನಾವು ಯಾವತ್ತೂ ಹೇಳೋದಿಲ್ಲ. ಅದರಲ್ಲಿ ಈಗ ತಮಗೆ ಗೊತ್ತಿದೆ, relief oriented judge is the best judge ಅಂತ ಸುಪ್ರೀಂ ಕೋರ್ಟ್ ಲಾ ಕೂಡ ಹೇಳ್ತದೆ. ಅಂತ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲ ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ನ್ಯಾಯಾಧೀಶರುಗಳಿಗೆ ನನ್ನ ಮನವಿ, ಆದಷ್ಟು ರಿಲೀಫ್ ಅನ್ನ ಕೊಡುವಂತಹ ಒಂದು ಯೋಚನೆಯಲ್ಲಿ ಕಾರ್ಯಮಗ್ನರಾಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಈ ರೀತಿ ಆ, ಏನು ತಾವು ಆಶೀರ್ವಾದ ಅಂದರೆ ರಿಲೀಫ್ ಕೊಡೋದ್ರಲ್ಲಿ, ಕಾನೂನಾತ್ಮಕವಾಗಿ ರಿಲೀಫ್ ಕೊಡೋದ್ರಲ್ಲಿ ತಾವು ಹೆಚ್ಚಾಗಿ ಆ ಆ ರೀತಿ ಗಮನ ಕೊಟ್ಟಿದ್ದೆ ಆದ್ರೆ ಆಶೀರ್ವಾದಗಳು ಕೂಡ ಚೆನ್ನಾಗಿ ಬರುತ್ತೆ, ಸಿಗುತ್ತೆ. ಎಲ್ಲರ ಆಶೀರ್ವಾದಗಳು ಕೂಡ ಇರುತ್ತೆ. ತಮಗೂ ಕೂಡ ಮುಂದಿನ ಭವಿಷ್ಯ ಕೂಡ ಒಳ್ಳೇದಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಮಾತಿಲ್ಲ. ಮತ್ತೆ ಇನ್ನೊಂದು ವಿಚಾರ ತಮ್ಮಲ್ಲಿ ಹೇಳಲಿಕ್ಕೆ ಬಯಸೋದೇನೆಂದ್ರೆ, ನಾವು ಕೂಡ ನಮ್ಮ ಪದಾಧಿಕಾರಿಗಳೊಂದಿಗೆ, ನಮ್ಮ ಸಂಘದ ಎಲ್ಲ ಸದಸ್ಯರುಗಳೊಂದಿಗೆ, ನಾವು ಆ ಎಲ್ಲ ನ್ಯಾಯಾಧೀಶರುಗಳೊಂದಿಗೆ ಆ ಏನು ಸಾಮರಸ್ಯವನ್ನ ಮತ್ತು ಸಹಕಾರವನ್ನ ಕೊಡೋದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನೋದು ನಾನು ತಿಳಿಸ್ಲಿಕ್ಕೆ ಈ ಮೂಲಕ ಇಚ್ಛೆ ಪಡ್ತೀನಿ. ಅದೇ ರೀತಿ ತಾವುಗಳು ಅಷ್ಟೇ, ತಮ್ಮ ಏನು ದೇವರು ಒಬ್ಬೊಬ್ಬರಿಗೂ ಒಂದೊಂದು ಸ್ಥಾನ ಕೊಟ್ಟಿರ್ತಾನೆ. ಆ ಸ್ಥಾನ ಏನು ಯಾವಾಗಲೂ ಶಾಶ್ವತ ಅಲ್ಲ. ಆ ಸ್ಥಾನದಲ್ಲಿ ನಾವು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೀವಿ, ಎಷ್ಟೆಲ್ಲ ನಮ್ಮನ್ನ ಒಳ್ಳೆ ರೀತಿ ಆ ಜನ ಆಶೀರ್ವಾದ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಆ ಅಧಿಕಾರದ ಆ ಅವಧಿಯಲ್ಲಿ ಕಾಣುವಂತ ಸಂದರ್ಭ ಇರ್ತದೆ. ಆ ತಮಗೆಲ್ಲ ಏನ್ ದೇವರ ಆಶೀರ್ವಾದ ಮಾಡಿದಾರೋ ಆ ಅಧಿಕಾರ ಅವಧಿಯಲ್ಲಿ ಎಲ್ಲರೂ ಕೂಡ ಆ ಒಳ್ಳೇದು ಮಾಡ್ಲಿ, ಮತ್ತೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಈ ನಿರ್ಗಮಿಸ್ತಿರುವಂತ ಎಲ್ಲ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಈಗ ನಮ್ಮ ಆಗಮಿಸ್ತಾ ಇರುವಂತ ಎಲ್ಲ ಪದಾಧಿಕಾರಿಗಳಿಗೂ ಶುಭಾಶಯಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.